ಧರ್ಮ ಕಾಂಡವ ಕರ್ಮ ಪಾಯಿ ಮಾ ಧರ್ಮ ಕಾಂಡವ. ಧರ್ಮವೇ ಜಯವು ಕರ್ಮವೇ ಲಯವು, ಧರ್ಮವೇ ಜಯವು ಕರ್ಮವೇ ಲಯವು, ಮರ್ಮವ ನೀನರಿತು ನಡೆ ಕಂಡ್ಯ ಮನುಜ. ಧರ್ಮವ ನೀನರಿತು ನಡೆ ಕಂಡ್ಯ ಮನುಜ. ಧರ್ಮ ಕಾಂಡವ ಕರ್ಮ ಪಾಯಿ ಮಾ ಧರ್ಮ ಕಾಂಡವ. ನಾನು ನನದೆಂಬ ಅಭಿಮಾನ ನಿನಗೇಕೋ, ನಾನು ನನದೆಂಬ ಅಭಿಮಾನ ನಿನಗೇಕೋ, ಮಣ್ಣಿನಲೇ ಹುಟ್ಟಿ ಕೌರವ ಕೌರವೇಶ್ವರ ಕೌರವೇಶ್ವರ. ಮಣ್ಣಿನಲೇ ಹುಟ್ಟಿ ಮಣ್ಣಿನಲೇ ಬೆಳೆದು, ಮಣ್ಣಿನೊಳಗೆ ಹುಟ್ಟಿ ಮಣ್ಣಿನೊಳಗೆ ಬೆಳೆದು, ಮಣ್ಣಲ್ಲಿ ಮಣ್ಣಾಗಿ ಸೇರುವ ಈ ದೇಹ, ಮಣ್ಣಲ್ಲಿ ಮಣ್ಣಾಗಿ ಸೇರುವ ಈ ದೇಹ, ಮಣ್ಣಲ್ಲಿ ಮಣ್ಣಾಗಿ ಸೇರುವ ಈ ದೇಹ, ಮಣ್ಣಲ್ಲೇ ಹುಟ್ಟಿ ಮಣ್ಣಲ್ಲೇ ಅಲ್ಲಿ ಮಣ್ಣಾಗಿ ಸೇರುವ ಈ ದೇಹ, ಮಣ್ಣಾಗಿ ಸೇರುವ ಈ ದೇಹ. ಧರ್ಮ ಕಾಂಡವ ಕರ್ಮ ಪಾಹಿ ಮಾ. ಧರ್ಮ ಕಾಂಡವ ಧರ್ಮ ಕಾಂಡವ ಧರ್ಮ ಕಾಂಡವ. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಮಸ್ಕರಿಸುವಾಗ ಈ ದುರಾಂಕಾರಿಯು ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ಈತನು ತಾನಾಗಿಯೇ ಬಂದು ನನಗೆ ನಮಸ್ಕರಿಸುವಂತೆ ಮಾಡೋನು. ಯೋಗಮಾಯಿ ಜಾಗೃತಳಾಗು.
Hey, still thinking about joining the 30
ಯೋಗಮಾಯಿ ಜಾಗೃತಳಾಗು.
ಯಾರು? ನಮ್ಮ ಚಕ್ರವರ್ತಿ ಸಾರ್ವಭೌಮ. ಇವನೇನು ಸಿಂಹಾಸನದಿಂದ ಇಳಿದಿಳಿದು ಬಂದನೋ, ಹುರುಳುರುಳಿ ಬಂದನೋ? ಹೆಂಗಾದರೂ ಬರಲಿ, ನಮಗೇಕೆ?
ಮಾವ!
ದುರ್ಯೋಧನ, ಚಕ್ರವರ್ತಿ ಸಾರ್ವಭೌಮನಾದ ನೀನು ಗೋಪಾಲಕನಾದ ನನ್ನ ಪಾದಕ್ಕೆ ನಮಸ್ಕರಿಸುವುದೇ?
ಚಚಾಚ್!
ನಾನೇ ನಿನ್ನ ಬಳಿಗೆ ಬರ್ತಿದ್ದೇನಲ್ಲ.
ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷ ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಅಡಿಯಿಂದ ಮುಡಿಯವರೆಗೂ ಪರೀಕ್ಷಿಸಿದನಷ್ಟೇ. ನಮಸ್ಕರಿಸಿದೆನೆಂದು ಹೆಮ್ಮೆಗೊಳ್ಳಬೇಡ. ಆಗೊಂದು ವೇಳೆ ನಮಸ್ಕರಿಸಿದ್ದೇ ಆದರೆ ಅದು ಅದು ಈ ಭೂಮಾತೆಗೆಂದು ತಿಳಿ. ನಿನಗಲ್ಲವೋ ಗೊಲ್ಲ, ನಿನಗಲ್ಲ. ದೂತನನ್ನು ಸತ್ಕರಿಸುವುದು ರಾಜಧರ್ಮ. ಬಾ ಬಾ ಪಾಂಡವರ ರಾಯಭಾರಿ, ಈ ಪೀಠವನ್ನು ಮಂಡಿಸು. ಕೃಷ್ಣ, ನಿನಗೆ ನರ್ತನವೆಂದರೆ ಬಹಳ ಇಷ್ಟವಲ್ಲವೇ?
ಬಾವ, ಇರಬಹುದು ಬಾವ,
ಇರಬಹುದು ಏನು ಭಾವ, ಇದ್ದೇ ಇದೆ. ಗೋಪಿಕಾಸ್ತ್ರೀಯರ ನರ್ತನವನ್ನು ನೋಡಿ ಬೇಸತ್ತಿರುವ ನಿನಗೆ ಈ ದಿನ ನನ್ನ ಅರಮನೆಯ ರಾಜನರ್ತಕಿಯರ ನರ್ತನವನ್ನು ನೋಡಿ ಸಂತೋಷ ಪಡು ಭಾವ, ಆನಂದ ಪಡು.
ಆಗಲಿ ಬಾವ.
ಸಹೋದರ, ನರ್ತಕಿಯರನ್ನು ಮಾಡು.
ಅಣ್ಣ, ಯಾರಲ್ಲಿ ರಾಜ ನರ್ತಕಿಯರನ್ನು ಬರಮಾಡಿ.
ಏನಪ್ಪಣೆ?
ಆಗಬಹುದು ಮಹಾಪ್ರಭು.
ಬಂದವು ಸ್ವಾಮಿ.